ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಹಿಳೆಯರಿಗೆಲ್ಲ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. 16ನೇ ಕಂತಿನ ಹಣ ಯಾವತ್ತು ಬರುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಕನ್ಫರ್ಮ್ ಆಗಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆಯೇ ರೇಷನ್ ಕಾರ್ಡ್ ಇರೋರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಎಷ್ಟೋ ಜನ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡಬೇಕು ಅಂತ ಇದ್ರೆ, ಸೊ ಇವತ್ತು ನಾನು ನಿಮಗೆ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಕೂಡ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದರೂ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ಏನು ಅಂತಂದರೆ, ನನ್ನ ಇನ್ನೊಂದು ಹೊಸ ಚಾನಲ್ ಇದೆ. ಆ ಚಾನಲ್ ನೇಮ್ ಬಂದ್ಬಿಟ್ಟು ಲತಾ ನಿಹಾಲ್ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು. ಸೊ ಆ ಚಾನಲಲ್ಲಿ ನನ್ನ ಲೈಫ್ ಸ್ಟೈಲ್ ಆಗಿರ್ಬೋದು, ಡೈಲಿ ವ್ಲಾಗ್ ಆಗಿರ್ಬೋದು, ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಗಳಾಗಿರ್ಬೋದು, ಹಾಗೆಯೇ ಬೇರೆ ಬೇರೆ ಲೈಟ್ ವೇಟ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಗಳನ್ನು, ಹಾಗೆ ನನ್ನ ಗೋಲ್ಡ್ ಜ್ಯುವೆಲರಿಗಳ ಕಲೆಕ್ಷನ್ಗಳನ್ನು ನಾನು ನಿಮಗೆ ಆ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ಹೋಗಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಸಪೋರ್ಟ್ ಮಾಡಿ. ಹಾಗೆ ಆ ಚಾನಲಲ್ಲಿ ಯಾರಿಗಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ, ಅಂದರೆ ನೀವು ಸ್ವಂತ ಹೇಳ್ತಾ ಇರೋದು ನಾನು, ಯಾವುದೇ ರೀತಿಯಾಗಿ ನ್ಯೂಟ್ರಿಷನ್ ಈಗ ನೋಡ್ಬೋದು, ಯಾವ್ದಾದ್ರು ಜ್ಯೂಸ್ ಕುಡೀರಿ ಅಂತ ಹೇಳ್ಬಿಟ್ಟು ತುಂಬ ಸಣ್ಣ ಆಗಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಟ್ರಿಕ್ಸ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ. ಇವತ್ತು ನಾನು ನಿಮಗೆ ನನ್ನ ಚಾನಲಲ್ಲಿ, ಅಂದರೆ ಇನ್ನೊಂದು ಹೊಸ ಚಾನಲಲ್ಲಿ ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ, ಯಾವುದೇ ರೀತಿಯಾಗಿ ನೀವು ಜ್ಯೂಸ್ ಕುಡೀರಿ ಅಂತ ಹೇಳ್ದೇನೆ ಅಥವಾ ಮನೆಯಲ್ಲೇ ಊಟ ಮಾಡುವಂತಹ ಫುಡ್ಡಿಂದ ಹೇಗೆ ನೀವು ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಆ ಚಾನಲಲ್ಲಿ ತೋರಿಸ್ತೀನಿ. ದಯವಿಟ್ಟು ಹೋಗಿ ಆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನನ್ನ ವೆಯ್ಟ್ ಲಾಸ್ ಜರ್ನಿ ಹೇಗಿರುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಲತಾ ನಿಹಾಲ್ ವ್ಲಾಗ್ಸ್ ಅಂತ ಇದೆ, ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಹಾಗೆಯೇ ನಾನು ಕಮೆಂಟ್ಸ್ ಬಾಕ್ಸಲ್ಲೂ ಕೂಡ ಲಿಂಕನ್ನು ಕೊಟ್ಟಿದ್ದೀನಿ. ದಯವಿಟ್ಟು ಹೋಗಿ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗಾರು ವೆಯ್ಟ್ ಲಾಸ್ ಮಾಡ್ಕೊಳಕ್ಕೆ ಇಂಟ್ರೆಸ್ಟ್ ಇದೆ, ಡೆಫಿನೆಟ್ಲಿ ಎಸ್ ಇಂಟ್ರೆಸ್ಟ್ ಇದೆ ಅಂತ ಕಮೆಂಟ್ ಮಾಡಿ. ನಿಮಗೂ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ನನ್ನ ಜೊತೆಗೆ ನೀವು ಕೂಡ ಭಾಗಿಯಾಗಿ ನಿಮ್ಮ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ರೀತಿಯಾಗಿ ಸೊ ನೀವು ಹೊರಗಡೆಯಿಂದ ತಗೊಬಂದಿರುವಂತಹ ಫುಡ್ಡನ್ನು ತಿನ್ನಬೇಕು ಅಂತ ಇಲ್ಲ, ಮನೆಯಲ್ಲೇ ನೀವು ಅಡುಗೆ ಮಾಡುವಂತಹ ಫುಡ್ಡಿಂದ ಹೇಗೆ ವೆಯ್ಟ್ ಲಾಸ್ನ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನಾನು ವಿಡಿಯೋನ ಮಾಡಿದ್ದೀನಿ. ದಯವಿಟ್ಟು ಹೋಗಿ ಚೆಕ್ ಮಾಡಿ. ಹಾಗೆಯೇ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ವಿಡಿಯೋನ ಮಾಡ್ತೀನಿ. ನನ್ನ ಜೊತೆಗೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಅದರಲ್ಲೂ ಕೂಡ ಶೇರ್ ಮಾಡ್ಕೊತೀನಿ. ನೀವು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಈಗ gruhaLaxmi yojane ಬಗ್ಗೆ ಬರ್ತೀನಿ. ಸ್ನೇಹಿತರೆ, gruhaLaxmiyojane 15 ಕಂತಿನ ಹಣವನ್ನು ಎಲ್ಲ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಾ. ಅಂದರೆ ಟೋಟಲ್ ಆಗಿ 30,000 ಹಣವನ್ನು. ಸೊ 30,000 ಅನ್ನೋದು ಸ್ಮಾಲ್ ಅಮೌಂಟ್ ಅಂತೂ ಖಂಡಿತ ಅಲ್ಲ, ವೆರಿ ಬಿಗ್ ಅಮೌಂಟ್ ಅಂತಲೇ ನಾನು ಹೇಳ್ತೀನಿ. ಸೊ ಯಾಕೆಂದರೆ 30,000 ಹಣದಿಂದ ಎಷ್ಟೆಲ್ಲ ತೊಗೊಳ್ಬೋದು ಅಲ್ವಾ? ಒಂದು 3 ಗ್ರಾಮ್ ಚಿನ್ನ ಕೂಡ ಪರ್ಚೇಸ್ ಮಾಡ್ಬೋದು. ಹಾಗೆಯೇ ಲ್ಯಾಪ್ಟಾಪ್ ಬೇಕಾದರೆ ಲ್ಯಾಪ್ಟಾಪು, ಮಕ್ಕಳು ಫೀಸ್ ಕಟ್ಟಲಿಕ್ಕೂ ಕೂಡ ಸಹಾಯ ಆಗುತ್ತೆ, ಗೋಲ್ಡ್ ತೊಗೊಳ್ಲಿಕ್ಕೂ ಕೂಡ ಸಹಾಯ ಆಗುತ್ತೆ. ಹಾಗೆಯೇ ಮನೆ ಮೇಂಟೆನೆನ್ಸ್ ಖರ್ಚಿಗೂ ಕೂಡ ಸ್ವಲ್ಪ ಮಟ್ಟಿಗೆ 30,000 ಹೆಲ್ಪ್ಫುಲ್ ಆಗುತ್ತೆ. ನಿಮ್ಮ ಸ್ವಂತ ಖರ್ಚುಗಳಿಗಾಗಿರ್ಬೋದು ಅಥವಾ ಹಾಸ್ಪಿಟಲ್ ಖರ್ಚುಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆಯಿಂದ ಉಪಯೋಗ ಆಗಿದೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಮಹಿಳೆಯರಿಗೂ ಉಪಯೋಗ ಆಗಿದೆ ಅಂತ ನಾನು ಭಾವಿಸ್ತೀನಿ. ಕೆಲವರಿಗೆ 2,000 ರೂಪಾಯಿ ಅನ್ನೋದು that is matter ಅಲ್ಲ ಅಂತ ಹೇಳೋರು ಕೂಡ ಇದ್ದಾರೆ. ಬಟ್ ನನ್ನ ಪ್ರಕಾರ 2,000 ರೂಪಾಯಿ ಅನ್ನೋದು ವೆರಿ ಬಿಗ್ ಅಮೌಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿಯೊಬ್ಬರಿಗೂ ಒಂದೊಂದು ರೂಪಾಯಿಯಲ್ಲೂ ಕೂಡ 1 ರೂಪಾಯಿಂದನೇ 1,000 ಆಗುತ್ತೆ, ಸಾವಿರದಿಂದನೇ ಲಕ್ಷ ಆಗುವಂಥದ್ದು. ಯಾವುದೇ ಕಾರಣಕ್ಕೂ ಈಗ 2,000 ರೂಪಾಯಿ ಬಿಗ್ ಅಮೌಂಟ್ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಕೆಲವರು ಅದನ್ನು ಹೇಳ್ತಾರೆ, ನಮ್ಮ gruhaLaxmiyojane ಉಪಯೋಗ ಇಲ್ಲ, ಸೊ ಅದು ನಮಗೇನು ಪ್ರಯೋಜನ ಇಲ್ಲ ಅಂತ. ಪ್ರಯೋಜನ ಇಲ್ಲ ಅನ್ನೋರೇ ತಗೊತಾ ಇರ್ತಾರೆ, ಅದೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಸೊ ಈಗ gruhaLaxmiyojane 15 ಕಂತಿನ ಹಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಂಡಿದ್ದೀರಾ. 16ನೇ ಕಂತಿನ ಹಣವನ್ನು ಇದೇ ತಿಂಗಳಲ್ಲಿ ಬಿಡುಗಡೆಯನ್ನ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಡಿಸೆಂಬರ್ 25ನೇ ತಾರೀಕಿನ ನಂತರ gruhaLaxmiyojane 16ನೇ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರತಿ ಒಂದು ಜಿಲ್ಲೆಗಳಿಗೂ ಕೂಡ ಜಮಾ ಆಗತ್ತೆ. ಬೆಳಗಾವಿ, ಧಾರವಾಡ, ಬಾಗಲಕೋಟೆ, ಹಾಸನ, ಶಿವಮೊಗ್ಗ, ಬೆಂಗಳೂರು, ಹಾಗೆಯೇ ಬೆಂಗಳೂರು ಗ್ರಾಮಾಂತರ, ಉಡುಪಿ, ಹಾಗೆಯೇ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾವೇರಿ, ಹಾಸನ, ಮಂಡ್ಯ, ಮೈಸೂರು, ಕೊಡಗು, ಹೇಗೆ ನಮ್ಮ ಕರ್ನಾಟಕದಲ್ಲಿರುವಂಥ ಪ್ರತಿಯೊಂದು ಜಿಲ್ಲೆಗಳಿಗೂ ಕೂಡ ಹುಬ್ಳಿ ಜಮಾ ಆಗತ್ತೆ. ಸೊ ನೀವೆಲ್ಲ ಯಾವ ಜಿಲ್ಲೆಯಿಂದ ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ. ಕೆಲವರು ರಾಯಚೂರಿಂದ ನೋಡ್ತಾ ಇದ್ದೀನಿ ಅಂತ ಹೇಳ್ತೀರಾ, ಕೆಲವರು ಚಿತ್ರದುರ್ಗದಿಂದ ನೋಡ್ತಾ ಇದ್ದೀರಾ ಅಂತ ಹೇಳ್ತಾರೆ, ಕೆಲವರು ಬ್ಯಾಂಗ್ಳೂರು ಗ್ರಾಮಾಂತರ, ಬೆಂಗಳೂರು ಇರ್ಬೋದು. ಸೊ ನೀವು ಯಾವ ಗ್ರಾಮದಿಂದ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಜೊತೆಗೆ ನೀವು ಯಾವ ವಿಡಿಯೋ ಯಾವ ಊರಿಂದ ನೋಡ್ತಾ ಇದ್ದೀರಾ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. ಸೊ ನನಗೆ ತುಂಬಾ ಇಂಪಾರ್ಟೆಂಟ್ ನೀವು ಮಾಡುವಂತಹ ಕಮೆಂಟ್ಗಳು. ಸೊ ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಸ್ನೇಹಿತರೆ. ಪ್ರತಿಯೊಬ್ಬರು ಕೂಡ ಹೋಗಿ ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡ್ಬೋದು. ಅಲ್ಲೂ ಕೂಡ ನನ್ನ ಡೈಲಿ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆಯೇ ಸ್ಕಿನ್ ಕೇರ್ ಟಿಪ್ಸ್ ಆಗಿರ್ಬೋದು, ಹಾಗೆಯೇ ವೆಯ್ಟ್ ಲಾಸ್ ಟಿಪ್ಸ್ ಆಗಿರ್ಬೋದು, ಜೊತೆಗೆ ನಿಮಗೆ ಡ್ರೆಸ್ ಲಿಂಕ್ಗಳಾಗಿರ್ಬೋದು, ಕಡಿಮೆ ಬೆಲೆಯಲ್ಲಿ ಸಿಗುವಂಥ ಡ್ರೆಸ್ ಲಿಂಕ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹೋಗಿ ನೀವು ಕೂಡ ಸೊ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕೂಡ ನನ್ನನ್ನು ಫಾಲೋ ಮಾಡಿ. ಹಾಗೆಯೇ ಫಾಲೋ ಮಾಡಿದರೆ ಎಸ್ ಅಂತ ಕಮೆಂಟ್ ಮಾಡಿ. ಸೊ ಹಾಗೆಯೇ ಇನ್ನೊಂದು ವಿಚಾರವನ್ನು ಹೇಳಬೇಕು, ಇದಿಷ್ಟು 16ನೇ ಕಂತಿನ ಅಪ್ಡೇಟ್ ಆದರೆ ಇನ್ನು ಎರಡು ಗುಡ್ ನ್ಯೂಸ್ ಏನು ಅಂತ ನೀವು ಕೇಳ್ಬೋದು. ಹಾಗೆ ತುಂಬ ಜನ ವರ್ಕ್ ಫ್ರಮ್ ಹೋಮ್ ಜಾಬ್ ಮಾಡಬೇಕು ಅಂತ ಇದ್ರಿ, ಇದಕ್ಕೆಲ್ಲ ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ, ಆದರೂ ಕೂಡ ತುಂಬ ಜನ ಕೇಳ್ತಾ ಇದ್ರಿ. ಸೊ ನಿಮ್ಮ ವಯಸ್ಸು 18 ವರ್ಷದಿಂದ 70 ವರ್ಷದ ಒಳಗಿದ್ರೆ ನೀವೆಲ್ಲರೂ ಕೂಡ ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮನ್ನು ಜಾಬನ್ನು ಮಾಡ್ಬೋದು. ಯಾವ ರೀತಿ ಅಂದರೆ, ಇದು ಮೋದಿಜಿ ಅವರು ತಂದಿರುವಂತಹ ಒಂದು ಹೊಸ ಯೋಜನೆ. ಈ ಯೋಜನೆಯಡಿಯಲ್ಲಿ 18 ವರ್ಷದಿಂದ 70 ವರ್ಷ ಒಳಗಿನವರಾಗಿರಬೇಕು. ಹಾಗೆಯೇ ಈ ಯೋಜನೆಯಡಿಯಲ್ಲಿ ನಿಮ್ಮ ವಿದ್ಯಾರ್ಹತೆ ಬಂದು SLC pass ಆಗಿರಬೇಕು.
ಇದಕ್ಕೆ ಪ್ರತಿಯೊಬ್ಬ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕ್ಬೋದು. ಹೇಗೆ ಕೆಲಸವನ್ನ ಮಾಡಬೇಕು ಅಂದ್ರೆ, ನೀವೊಂದು LIC agent ರೀತಿಯಲ್ಲಿ ಕೆಲಸವನ್ನ ಮಾಡಬೇಕಾಗತ್ತೆ. ಸೊ ಈಗ ನೀವು ಒಂದು LICಯನ್ನ ಮಾಡಿಸಿದ್ರೆ ನಿಮಗೆ 2,000 ರೂಪಾಯಿ ಇನ್ಸೆಂಟಿವ್ ತರ ಕೊಡ್ತಾರೆ. ಸರ್ಕಾರದ ಕಡೆಯಿಂದ ಪ್ರತಿ ತಿಂಗಳು 7,000 ರೂಪಾಯಿ ಸ್ಯಾಲ್ರಿ ಕೂಡ ಬರುತ್ತೆ. ಅಂದ್ರೆ 7,000 ಸ್ಯಾಲ್ರಿ ಪ್ಲಸ್ 2,000 ಇನ್ಸೆಂಟಿವ್. ಅಂದ್ರೆ ನಿಮಗೆ ಒಂದು LIC ಮಾಡಿಸಿದ್ರೆ 2,000, ಮೂರು LIC ಮಾಡಿಸಿದ್ರೆ 6,000. ಸೊ ಈ ರೀತಿಯಾಗಿ ನೀವು LICಯನ್ನು ಮಾಡಿಸ್ಬೇಕಾಗತ್ತೆ. ಯಾವ ರೀತಿ LIC scheme ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲದೂ ಕೂಡ ನೀವು ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಹಾಗೇನೆ ನೀವು ನೋಡ್ಬೋದು, ಇಲ್ಲಿ ವಿದ್ಯಾರ್ಹತೆ ಮಾತ್ರ SLC ಇದೆ. ಇಲ್ಲಿ ಯಾವ ಕ್ಯಾಸ್ಟರ್ ಅಪ್ಲೈ ಮಾಡ್ಬೋದು ಅಂದರೆ ಪ್ರತಿಯೊಬ್ಬರು ಕೂಡ ಅಪ್ಲೈಯನ್ನು ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಈ ಯೋಜನೆಗೆ ಅರ್ಜಿಯನ್ನು ಹಾಕೋಕ್ಕೆ ನಿಮ್ಮ ಒಂದು passport size photo, Aadhaar card ಅಂತ ಹಾಕಿದ್ರೆ, ಹಾಗೆ SLCಯಲ್ಲಿ ಪಾಸ್ ಆಗಿರುವಂತಹ ಒಂದು ಮಾರ್ಕ್ಸ್ ಕಾರ್ಡ್ ಇದ್ದರೆ ಸಾಕು, ಆರಾಮಾಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಪ್ರತಿ ತಿಂಗಳು 7,000 ಜೊತೆಗೆ ಇನ್ಸೆಂಟಿವ್ ಬರೋದ್ರಿಂದ ನೀವು ಮನೆಯಲ್ಲೇ ಕುತ್ಕೊಂಡು ವರ್ಕ್ ಫ್ರಮ್ ಹೋಮ್ ಥರ ಜಾಬ್ ಮಾಡ್ಬೋದು. ಸೊ ನೀವು LIC ಮಾಡಿಸುವಾಗ ಮಾತ್ರ ಅವ್ರ ಮನೆಗೆ ಹೋಗಿ 1 ಅವರ್ ಕೆಲಸ ಇರುತ್ತೆ, ಮುಗಿಸ್ಕೊ ಬಂದರೆ ಆಯಿತು. ಸೊ ಪ್ರತಿಯೊಂದನ್ನು ಕೂಡ ನೀವು ನೋಡ್ಬೋದು, ನಿಮ್ಮ ಮನೆಯಲ್ಲಿರುವಂಥ ರಿಲೇಟಿವ್ಸ್ಗೋ ಅಥವಾ ಅಕ್ಕಪಕ್ಕದವರಿಗೋ ಅಥವಾ ನೀವು ಸಂಘ ಸಂಸ್ಥೆಗಳಲ್ಲಿದ್ದರೆ ಅಲ್ಲಿರುವವರಿಗೂ ಕೂಡ LIC ಮಾಡ್ಸೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಡೆಫಿನೆಟ್ಲಿ ಮಾಡಿಸ್ಬೋದು. ಯಾಕೆಂದರೆ ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೂಡ LICಯನ್ನು ಮಾಡಿಸ್ಕೊತಾರೆ. ಆ ಒಂದು ಉದ್ದೇಶದಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ಕೂಡ ಈ ಥರ ವರ್ಕ್ ಫ್ರಮ್ ಹೋಮ್ ಜಾಬ್ ಏನಾದ್ರು ಇಂಟ್ರೆಸ್ಟ್ ಇರೋರು ಡೆಫಿನೆಟ್ಲಿ ಮಾಡಿಸ್ಕೊಳ್ಳಿ. ಯಾಕಂದರೆ ಈ ಸ್ಯಾಲ್ರಿಯಲ್ಲಿ 7,000ದಿಂದ 21,000 ತನಕ ಪ್ರತಿ ತಿಂಗಳು ನೀವು ಹಣವನ್ನು ಗಳಿಸ್ಬೋದು. ಸೊ 21,000 ಅನ್ನೋದು ಪ್ರತಿ ತಿಂಗಳು ಬರುತ್ತೆ ಅಂದರೆ ಇದು ತುಂಬಾ ಬಿಗ್ ಅಮೌಂಟ್ ಅಂತಲೇ ನಾನು ಹೇಳ್ತೀನಿ. ಅದ್ರ ಜೊತೆಗೆ ಸೊ ಈ ತಿಂಗಳು ನೀವು LICಯನ್ನು ಮಾಡಿಸಿಲ್ಲ ಅಂದರೆ ಸೊ ನಿಮಗೆ 7,000 ಮಾತ್ರ ಸ್ಯಾಲ್ರಿ ಬರುತ್ತೆ. ಇಲ್ಲಿ ಸ್ಯಾಲ್ರಿನೇ ಬರದೇ ಕೂಡ ಇರೋದಿಲ್ಲ. ಸೊ LIC ಮಾಡಿಸಿದ್ರೆ ಇನ್ಸೆಂಟಿವ್ ಸಿಗತ್ತೆ. LICಯನ್ನು ಮಾಡಿಸ್ದೇ ಇದ್ರೆ ನೀವು 7,000 ಸ್ಯಾಲ್ರಿ ಅಂತೂ ಡೆಫಿನೆಟ್ಲಿ ಸಿಗತ್ತೆ ಅಂತಲೇ ಹೇಳ್ಬೋದು. ಇದು ತುಂಬಾ ದೊಡ್ಡ ಯೋಜನೆ. ಪ್ರತಿಯೊಬ್ಬರು ಕೂಡ ಈ ಯೋಜನೆಯಲ್ಲಿ ಜಾಯಿನ್ ಆಗಿ ನೀವು ಕೂಡ ವರ್ಕ್ ಫ್ರಮ್ ಹೋಮ್ ಜಾಬನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾಕೆಂದರೆ ತುಂಬ ಜನಕ್ಕೆ ತುಂಬ ಪ್ರೆಷರ್ ಇರುವಂಥ ಕೆಲಸ ಮಾಡೋಕ್ಕೆ ಇಷ್ಟ ಇರಲ್ಲ, 9 to 5 job ಮಾಡೋಕ್ಕೆ ಇಷ್ಟ ಇರಲ್ಲ, ಅಥವಾ ಮನೆ ಬಿಟ್ಟು ಹೋಗೋಕ್ಕಾಗ್ತಾ ಇರಲ್ಲ, ಮಕ್ಕಳು ಚಿಕ್ಕೋರು ಇರ್ತಾರೆ, ಅಥವಾ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೂ ಮನೆಯಲ್ಲಿ ಕಳಿಸ್ತಾ ಇರಲ್ಲ. ಸೊ ಯಾಕೆ ಆರಾಮಾಗಿ ಫ್ರೀ ಆಗಿರು ಅಂತ ಹೇಳ್ತಾ ಇರ್ತಾರೆ. ಬಟ್ ಮಹಿಳೆಯರಿಗೆ ಸ್ವಲ್ಪ ಡಿಪೆಂಡ್ ಆಗೋದು ಬೇಡ, ಸ್ವಲ್ಪ ಖರ್ಚಿಗೆ ಸಹಾಯ ಆಗುತ್ತೆ ಅಂತ ಕೂಡ ಯೋಚನೆ ಮಾಡೋರು ಇರ್ತಾರೆ. ಡೆಫಿನೆಟ್ಲಿ ಈ ಕೆಲಸವನ್ನು ಮಾಡಿ. ಒಂದು LIC agent ಥರ ಕೆಲಸ ಮಾಡೋದು, ಇದು ಯಾವುದೇ ರೀತಿಯಾಗಿ ನಿಮಗೆ ಅಲ್ಲಿ ಹೋಗಬೇಕು ಇಲ್ಲಿ ಸುತ್ತಬೇಕು ಅನ್ನೋದಿಲ್ಲ. ನಿಮ್ಮ ರಿಲೇಟಿವ್ಸು ಅಥವಾ ಫ್ರೆಂಡ್ಸು ಯಾರೋ ಒಬ್ಬರಿಗೆ ನೀವು ಕನ್ವಿನ್ಸ್ ಮಾಡೋದ್ರಲ್ಲಿ ಇರುತ್ತೆ LICನ. ಸೊ ಡೆಫಿನೆಟ್ಲಿ LICಯನ್ನು ಮಾಡಿಸ್ಕೊಂತಾರೆ. ನೀವು ಕೂಡ ಪ್ರತಿ ತಿಂಗಳು ಸ್ಯಾಲ್ರಿ ಪ್ಲಸ್ ಇನ್ಸೆಂಟಿವ್ನ ಪಡ್ಕೊಳೋದ್ರಿಂದ ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಟೀಚರ್ಸ್ ಆಗಿದ್ರೆ ಟೀಚರ್ಗಳಿಗೆ ನೀವು ಸಜೆಸ್ಟ್ ಮಾಡ್ಬೋದು, ಅಥವಾ ನಿಮ್ಮ ಊರಲ್ಲಿರುವಂತಹ ಯಾವುದೋ ಬ್ಯಾಂಕಲ್ಲಿ ಇರುವಂಥವರಿಗೋ ಅಥವಾ ಫ್ರೆಂಡ್ಸ್ಗಳಿಗೋ ರಿಲೇಟಿವ್ಸ್ಗೋ ಅಕ್ಕಪಕ್ಕದವರಿಗೋ ಸಂಘ ಸಂಸ್ಥೆಗಳಲ್ಲಿದ್ದರೆ ಸಂಘ ಸಂಸ್ಥೆಗಳಿಗೋ ಅಥವಾ ಬೇರೆ ಊರಲ್ಲಿ ಹೋಗಿದ್ರೆ ಅವ್ರಿಗೂ ಕೂಡ ಕನ್ವಿನ್ಸ್ ಮಾಡ್ಬೋದು. ಡೆಫಿನೆಟ್ಲಿ ಚೆನ್ನಾಗಿದೆ. ನೀವು ಕೂಡ ಸಜೆಸ್ಟ್ ಮಾಡಿ, ನೀವು ಕೂಡ ಈ ಜಾಬಿಗೆ ಜಾಯಿನ್ ಆಗಿ. ಯಾವುದೇ ರೀತಿ ಕೊನೆ ದಿನಾಂಕ ಇಲ್ಲ. ಸೊ ಡೆಫಿನೆಟ್ಲಿ ಜಾಯಿನ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ಅದರಲ್ಲೂ ಕೂಡ ಇದು ಟ್ರಸ್ಟೆಡ್ ಮೋದಿಜಿಯವರು ತಂದಿರುವಂತಹ ಯೋಜನೆ, ಅದಕ್ಕೋಸ್ಕರ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ನನ್ನ ಹೊಸ ಚಾನಲ್ಗೆ ಚೆಕ್ ಮಾಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.